ನಮಸ್ಕಾರ. ಸ ಸ ಮಾಳವಾಡ ಅವರು ನವೋದಯ ಪೂರ್ವದ ನವೋದಯದ ಹಿರಿಯ ಲೇಖಕರು. ಇದು ಅವರ ಚಿಕ್ಕ ವಯಸ್ಸಿನ ಚಿತ್ರ, ಆಮೇಲೆ ವಯಸ್ಸಾದ ಚಿತ್ರ, ಇನ್ನೊಂದು ಸಂದರ್ಭದ ಚಿತ್ರ ಎಲ್ಲವೂ ಕೂಡ ಹೀಗೆ ನೋಡಲಿಕ್ಕೆ ಸಿಗ್ತದೆ ನಮಗೆ. ವಿಕಿಪೀಡಿಯಾಗೆ ಹೋದರೆ ನಮಗೆ ಬೇರೆ ಇನ್ನೇನಾದ್ರು ಬೇರೆ ರೀತಿಯಾದಂತಹ ಚಿತ್ರ ಸಿಗಬಹುದು ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಸ ಸ ಮಾಳವಾಡ ಅಂತಲೂ ಕರೀತಾರೆ, ಎಸ್ ಎಸ್ ಮಾಳವಾಡ ಅಂತಲೂ ಕರೀತಾರೆ. ಮಾಳವಾಡ ಏಕ್ದಮ್ ಅಲ್ಲಿ ವಿಕಿಪೀಡಿಯಾ ಅಂತ ಇದೆ, ವಿಕಿಪೀಡಿಯಾ ಅಂತಿದೆ, ವಿಕಿಪೀಡಿಯಾ ಓದ್ಬಿಡ್ತೀನಿ. ಇನ್ನೂ ಒಂದು ಕಡೆ ಮಾಹಿತಿ ಇದೆ. ಸ ಸ ಮಾಳವಾಡ ಅವರು 1910, ಅದಕ್ಕೆ ನವೋದಯ ಪೂರ್ವ ಅಂದಿದ್ದು ನಾನು, ನವೆಂಬರ್ 14ನೇ ತಾರೀಕು ಹುಟ್ಟಿದ್ರು ಮತ್ತು 1987 ಆಗಸ್ಟ್ 30ನೇ ತಾರೀಕು ನಿಧನರಾದರು ಅಂತ ಒಟ್ಟಿಗೆ ಅವರ ಕಾಲ ಕೊಟ್ಟಿದೆ. ಅವರು ಕನ್ನಡ ನಾಡಿನ ಶೈಕ್ಷಣಿಕ ಮತ್ತು ಸಾಹಿತ್ಯಿಕ ಪ್ರಪಂಚದಲ್ಲಿ ಪ್ರಸಿದ್ಧ ಹೆಸರಾಗಿದ್ದಾರೆ. ಪ್ರೊಫೆಸರ್ ಮಾಳವಾಡ ಅವರ ಪತ್ನಿ ಶಾಂತಾದೇವಿ ಮಾಳವಾಡ ಅವರು ಸಹ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಮಹತ್ವದ ಸೇವೆ ಸಲ್ಲಿಸಿದವರಾಗಿದ್ದು, ಈ ದಂಪತಿಗಳು ತಮ್ಮ ಮಹತ್ವದ ಕೊಡುಗೆಗಳಿಗಾಗಿ ಕನ್ನಡ ನಾಡಿನ ಪ್ರಾತಸ್ಮರಣೀಯರೆನಿಸಿದ್ದಾರೆ. ಕತೆಗಳನ್ನು ಬರೀತಿದ್ದರು ಶಾಂತಾದೇವಿ. ಇಬ್ಬರು ಶಾಂತಾದೇವಿ ಇದ್ದಾರೆ. ಮಾಳವಾಡ ಅವರ ಹೆಂಡತಿ ಶಾಂತಾದೇವಿ ಮಾಳವಾಡ, ಚನ್ನವೀರ್ ಕಣವಿಯವರ ಹೆಂಡತಿ ಕೂಡ ಶಾಂತಾದೇವಿನೇ ಅವರು, ಕಣವಿ ಅಂತ. ಇವರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಅದಕ್ಕೆ ಮೊದಲು ಜನನ ನವೆಂಬರ್ 14, 1910, ಧಾರವಾಡ ಜಿಲ್ಲೆಯ ಮೆಣಸಗಿ ಅನ್ನುವ ಊರಿನಲ್ಲಿ. ಮರಣ ಆಗಸ್ಟ್ 30, 1987. ವೃತ್ತಿ ಪ್ರಾಧ್ಯಾಪಕರು, ಸಾಹಿತ್ಯ ವಿಮರ್ಶಕರು, ಬರಹಗಾರರು. ಬಾಳ ಸಂಗಾತಿ ಶಾಂತಾದೇವಿ ಮಾಳವಾಡ. ಇಷ್ಟನ್ನು ಸಂಕ್ಷಿಪ್ತವಾಗಿ ಕೊಟ್ಟು ಅನಂತರ ಸ ಸ ಮಾಳವಾಡರು ಧಾರವಾಡ ಜಿಲ್ಲೆಯ ಮೆಣಸಗಿಯಲ್ಲಿ ನವೆಂಬರ್ 14, 1910ರ ವರ್ಷದಲ್ಲಿ ಜನಿಸಿದರು. ತಂದೆ ಸಂಗನ ಬಸಪ್ಪ ಮತ್ತು ತಾಯಿ ಕಾಳಮ್ಮ. ಮಾಳವಾಡರ ಪ್ರಾರಂಭಿಕ ಶಿಕ್ಷಣವು ಗೋವಿನಕೊಪ್ಪ, ಗುಳೇದಗುಡ್ಡ, ಬಾಗಲಕೋಟೆ, ಬಿಜಾಪುರಗಳಲ್ಲಿ ನೆರವೇರಿತು. ಉನ್ನತ ವ್ಯಾಸಂಗವನ್ನು ಧಾರವಾಡದಲ್ಲಿ ನಡೆಸಿದ ಅವರು MA ಪದವೀಧರರಾದ ಮೇಲೆ ಕೆಲಕಾಲ ಮಾಧ್ಯಮಿಕ ಕಾಲೇಜು ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ ನಂತರದಲ್ಲಿ ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ನೇಮಕಗೊಂಡರು. ಧಾರವಾಡದ ಕರ್ನಾಟಕ ಕಾಲೇಜಿನ ಪ್ರಾಚಾರ್ಯರಾಗಿ ನಿವೃತ್ತರಾಗುವವರೆಗೂ ಸೇವೆ ಸಲ್ಲಿಸಿದ ಮಾಳವಾಡರು ನಿವೃತ್ತಿಯ ನಂತರದಲ್ಲಿ UGC ಪ್ರಾಧ್ಯಾಪಕರಾಗಿ, ಕನ್ನಡ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾಗಿ, ಕರ್ನಾಟಕ ವಿಶ್ವವಿದ್ಯಾಲಯದ ಪಠ್ಯಪುಸ್ತಕ ನಿರ್ದೇಶನಾಲಯದ ಸಂಸ್ಥಾಪಕ ಗೌರವ ನಿರ್ದೇಶಕರಾಗಿ, ರಾಜ್ಯದ ಪಠ್ಯಪುಸ್ತಕ ರಚನಾ ಸಮಿತಿಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದರು. ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ ಆಕಾಶವಾಣಿ ನಿಲಯಗಳ ಸ್ಥಾಪನೆಯಲ್ಲಿ ಅವರು ಮಹತ್ವದ ಪಾತ್ರ ವಹಿಸಿದ್ದರು.
ಕರ್ನಾಟಕ ಸಾಹಿತ್ಯ ಸಂಸ್ಕೃತಿ ದರ್ಶನ ಇದು ಮಾಳವಾಡರ ಮೊಟ್ಟ ಮೊದಲ ಕೃತಿ. ಇದನ್ನು ಕೇಳ್ಬೋದು, ಸ ಸ ಮಾಳವಾಡ ಅವರ ಮೊದಲ ಕೃತಿ ಕರ್ನಾಟಕ ಸಾಹಿತ್ಯ ಸಂಸ್ಕೃತಿ ದರ್ಶನ ಅಂತ. ನಂತರದಲ್ಲಿ ಸಾಹಿತ್ಯ ಸಮಾಲೋಚನೆ, ಪುಸ್ತಕ ಪ್ರಪಂಚ, ಹರಿಹರನ ರಗಳೆಗಳಲ್ಲಿ ಜೀವನ ದರ್ಶನ, ಕಾವ್ಯ ಮತ್ತು ಜೀವನ ಚಿತ್ರಣ, ಕವೀಂದ್ರ ರವೀಂದ್ರರು, ಸಾಹಿತ್ಯ ಸಂಗಮ, ಷಡಕ್ಷರ ದೇವ ಅಂತ ಕವಿ ಇದ್ದಾನೆ ಅವನ ಬಗ್ಗೆ, ಸಾಹಿತ್ಯ ದೃಷ್ಟಿ, ಹರಿಹರ ರಾಘವಾಂಕರು ಮುಂತಾದ ಹಲವಾರು ವಿಮರ್ಶಾ ಗ್ರಂಥಗಳನ್ನು ಪ್ರಕಟಿಸಿದರು. ಮಾಳವಾಡರ ಸಂಪಾದಿತ ಕೃತಿಗಳಲ್ಲಿ ಅಂದರೆ ಅವು ಏನು ಸಂಪಾದನೆ ಮಾಡಿದ್ರು ಅವು ಯಾವುವು ಅಂದರೆ ಕನ್ನಡ ಗದ್ಯಮಾಲೆ, ಬಹುಶಃ ಇದು ಪಠ್ಯ, ರಾಘವಾಂಕ ಚರಿತ್ರೆ, ಶ್ರೀ ಬಸವಣ್ಣನವರ ವಚನ ಸಂಗ್ರಹ, ಕಾವ್ಯ ಪದ ಮಂಜರಿ, ಇದು ಕೂಡ ಟೆಕ್ಸ್ಟೇ, ಯಾಕೆಂದರೆ ಶ್ರೀನಿವಾಸ ಹಾವನೂರು ಇದ್ರ ಹೆಸರೆಲ್ಲ ಹೇಳ್ತಾರೆ ಅರುಣೋದಯದಲ್ಲಿ, ಮುಂತಾದವು ಸೇರಿವೆ. ಸಂಸ್ಕೃತಿ, ಕಾಲವಾಹಿನಿ, ದೃಷ್ಟಿಕೋನ, ನಾಲ್ಕು ಭಾಷಣಗಳು, ಸುವಿಚಾರ ಸಂಗಮ ಮುಂತಾದವು ಮಾಳವಾಡರ ವೈಚಾರಿಕ ಬರಹಗಳು. ಪಯಣದ ಕತೆ, ಸಂಚಾರ ಸಂಗಮ, ಪ್ರವಾಸ ಕಥನಗಳು, ಸ್ವಾದಿ ಅರಸು ಮನೆತನ, ಉತ್ತಂಗಿ ಚೆನ್ನಪ್ಪ, ಮಧುರ ಚೆನ್ನ, ಬಸವಣ್ಣನವರು, ನಾಗಮಹಾಶಯ, ಶಿಶುನಾಳ ಶರೀಫರು ಮುಂತಾದವು ವ್ಯಕ್ತಿ ಚಿತ್ರಗಳು. ಹಳ್ಳಿಯ ಹುಡುಗ, ದಾರಿ ಸಾಗಿದೆ, ಇವೆರಡೂ ಕೂಡ ಅವರ ಆತ್ಮಕೃತಿಗಳು. ಅವರ ಅಭಿನಂದನಾ ಗ್ರಂಥ ವ್ಯಾಸಂಗ. ಹೀಗೆ ಅವರು 40ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದರು.
ಕಿಟಕಿ ಆಗೈತೆ, ಕಿಟಕಿ ಆಗೈತೆ.
ಮಾಳವಾಡರು ವಿದ್ಯಾರ್ಥಿ ದೆಸೆಯಲ್ಲಿಯೇ ಮಂಗ ಮಠ ಎಂಬ ಸಾಹಿತ್ಯ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ ಕೀರ್ತಿಗೆ ಪಾತ್ರರಾಗಿದ್ದರು. ಮಾಳವಾಡರ ಪತ್ನಿ ಶಾಂತಾದೇವಿ ಮಾಳವಾಡ ಅವರು ಸಹ ಕನ್ನಡ ನಾಡು, ನುಡಿ, ಭಾಷೆ, ಸಾಹಿತ್ಯಕ್ಕೆ ಅಪಾರ ಸೇವೆ ಸಲ್ಲಿಸಿದವರು. ಇವರಿಗೆ 1972ರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1985ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಮುಂತಾದ ಗೌರವಗಳು ಸಂದಿದ್ದುವು ಅಂಥೇಳಿ. ಮತ್ತು ಅವರು ಆಗಸ್ಟ್ 30 ವಿಧಿವಶರಾದರು ಅನ್ನುವಂತಹ ವಿಷಯ ಆಗಲೇ ನೋಡಿ ಆಗಿದೆ. ಸಾಮಾಜಿಕ ಜಾಲತಾಣವಾದ ಕಣಜ ಅನ್ನುವುದರಲ್ಲಿ ಸ್ವಲ್ಪ ಬೇರೆಯದೇ ಆದಂತಹ ಒಂದು ರೀತಿ ವಿಮರ್ಶೆ ಬರುತ್ತೆ, ಅದನ್ನು ಕೂಡ ನೋಡೋಣ ಅಂತ. ಇಲ್ಲಿ ಸ್ಪಷ್ಟವಾಗಿ ನೋಡಿ, ಅವರ ಲೇಖನದ ಪಕ್ಕವೇ ಅವರ ಫೋಟೋವನ್ನು ಹೀಗೆ ಹಾಕ್ಬಿಟ್ಟಿದ್ದಾರೆ. ಹುಟ್ಟಿದ ಇಸ್ವಿ ಸತ್ತ ಇಸ್ವಿ ಹೇಳಾಗಿದೆ. ಅದರಿಂದ ಕನ್ನಡದ ಶ್ರೇಷ್ಠ ಪ್ರಾಧ್ಯಾಪಕ, ಸಾಹಿತಿ, ವಿಮರ್ಶಕ ಮಾಳವಾಡರು ಹುಟ್ಟಿದ್ದು ಧಾರವಾಡ ಜಿಲ್ಲೆಯ ಮೆಣಸಗಿಯಲ್ಲಿ. ತಂದೆ ಸಂಗನಬಸಪ್ಪ, ತಾಯಿ ಏನೋ ಓದ್ದೆ ಅಲ್ಲ, ಇಲ್ಲಿ ಏನೋ ಅಡ್ಡ ಬಂದಿದೆ, ತಾಯಿ ಕಾಳಮ್ಮ. ಪ್ರಾರಂಭಿಕ ಶಿಕ್ಷಣ ಗೋವನಕೊಪ್ಪ, ಗುಳೇದಗುಡ್ಡ, ಬಾಗಲಕೋಟೆ, ಬಿಜಾಪುರಗಳಲ್ಲಿ. ಉನ್ನತ ವ್ಯಾಸಂಗ ಧಾರವಾಡದಲ್ಲಿ. MA ಪದವೀಧರರಾದ ಮೇಲೆ ಕೆಲಕಾಲ ಮಾಧ್ಯಮಿಕ ಕಾಲೇಜು ಶಿಕ್ಷಕರಾಗಿ, ನಂತರ ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ನೇಮಕ. ಅದೇ ಕಾಲೇಜಿನ ಪ್ರಾಚಾರ್ಯರಾಗಿ ನಿವೃತ್ತರಾಗುವವರೆಗೂ ಸಲ್ಲಿಸಿದ ಸೇವೆ. ನಿವೃತ್ತಿಯ ನಂತರ UGC ಪ್ರಾಧ್ಯಾಪಕರಾಗಿ, ಕನ್ನಡ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾಗಿ, ಕರ್ನಾಟಕ ವಿಶ್ವವಿದ್ಯಾಲಯದ ಪಠ್ಯಪುಸ್ತಕ ನಿರ್ದೇಶನಾಲಯದ ಸಂಸ್ಥಾಪಕ ಗೌರವ ನಿರ್ದೇಶಕರಾಗಿ ಪರರಾಜ್ಯದ ಪಠ್ಯಪುಸ್ತಕ ರಚನಾ ಸಮಿತಿಗಳಲ್ಲಿ ಸಲ್ಲಿಸಿದ ಸೇವೆ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಆಕಾಶವಾಣಿ ನಿಲಯಗಳ ಸ್ಥಾಪನೆಯಲ್ಲಿ ವಹಿಸಿದ ಮಹತ್ತರ ಪಾತ್ರ, ಹಲವಾರು ವಿದ್ವತ್ ಕೃತಿಗಳ ರಚನೆ, ಕರ್ನಾಟಕ ಸಾಹಿತ್ಯ ಸಂಸ್ಕೃತಿ ದರ್ಶನ ಅವರ ಮೊಟ್ಟಮೊದಲ ಕೃತಿ, ನಂತರ ಪ್ರಕಟವಾದವು ಹಲವಾರು ವಿಮರ್ಶಾ ಕೃತಿಗಳು, ಸಾಹಿತ್ಯ ಸಮಾಲೋಚನೆ, ಪುಸ್ತಕ ಪ್ರಪಂಚ, ಹರಿಹರನ ರಗಳೆಗಳಲ್ಲಿ ಜೀವನ ದರ್ಶನ, ಕಾವ್ಯ ಮತ್ತು ಜೀವನ ಚಿತ್ರಣ, ಕವೀಂದ್ರ ರವೀಂದ್ರರು, ಸಾಹಿತ್ಯ ಸಂಗಮ, ಷಡಕ್ಷರಿ, ಸಾಹಿತ್ಯ ದೃಷ್ಟಿ, ಹರಿಹರ ರಾಘವಾಂಕರು, ಸಂಪಾದಿತ ಕನ್ನಡ ಗದ್ಯಮಾಲೆ ಭಾಗ 1 ಮತ್ತು ಭಾಗ 2, ಇದೊಂದು ವಸ್ತು, ರಾಘವಾಂಕ ಚರಿತ್ರೆ, ಶ್ರೀ ಬಸವಣ್ಣನವರ ವಚನ ಸಂಗ್ರಹ, ಕಾವ್ಯ ಪದ ಮಂಜರಿ, ವೈಚಾರಿಕ ಬರಹಗಳು. ವೈಚಾರಿಕ ಬರಹಗಳು ಯಾವುವು ಅಂದರೆ ಸಂಸ್ಕೃತಿ, ಕಾಲವಾಹಿನಿ, ದೃಷ್ಟಿಕೋನ, 4 ಭಾಷಣಗಳು, ಸುವಿಚಾರ ಸಂಗಮ, ಪ್ರವಾಸ ಕಥನ, ಪಯಣದ ಕತೆ, ಸಂಚಾರ ಸಂಗಮ, ವಿಶ್ವ ಜೀವನ ಚರಿತ್ರೆಗಳು, ಸ್ವಾದಿ ಅರಸು ಮನೆತನ, ಉತ್ತಂಗಿ ಚೆನ್ನಪ್ಪ, ಮಧುರ ಚೆನ್ನ, ಬಸವಣ್ಣನವರು, ನಾಗಮಹಾಶಯ, ಶಿಶುನಾಳ ಶರೀಫರು, ಆತ್ಮಚರಿತ್ರೆ, ಹಳ್ಳಿಯ ಹುಡುಗ, ದಾರಿ ಸಾಗಿದೆ ಮುಂತಾದವು ಸೇರಿ ಒಟ್ಟು 40ಕ್ಕೂ ಹೆಚ್ಚು ಕೃತಿ ರಚನೆ. ವಿದ್ಯಾರ್ಥಿ ದೆಸೆಯಲ್ಲಿಯೇ ಮಂಗಮಠ ಎಂಬ ಸಾಹಿತ್ಯ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ ಕೀರ್ತಿ. ಸಂದ ಪ್ರಶಸ್ತಿಗಳು ಹಲವಾರು ಅಂದ್ಬಿಡ್ತಾರೆ. ಅಲ್ಲಿ ಹೇಳಿದ್ದೀನಲ್ಲ, ಎರಡೇ ಮುಖ್ಯವಾದವು. 1972ರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1985ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ. ಇಷ್ಟನ್ನು ಇಲ್ಲಿ ಕಣಜ ಅನ್ನುವ ಕಡೆಯಲ್ಲಿ ಸಿಗುತ್ತೆ. ಬಹುಶಃ ಎರಡೂ ಒಂದೇ ರಿಪೀಟ್ ಆಯಿತು. ನಾನು ಹೇಳಿದ್ನಲ್ಲ, ಅದೇನಾಗುತ್ತೆ ಅಂದರೆ ಒಂದೇ ವೀಡಿಯೋನ ಮತ್ತೆ ಮತ್ತೆ ನೋಡಿ ಬಾಯಿಗೆ ಬರುತ್ತೆ ಅಂತೀನಲ್ಲ, ಆ ಥರ ಆಯಿತು. ಬುಕ್ ಬ್ರಹ್ಮದಲ್ಲಿ ಬರೀತಾರೆ, ವಿದ್ಯಾರ್ಥಿ ದೆಸೆಯಲ್ಲಿಯೇ ಮಂಗಮಠ ಎಂಬ ಸಾಹಿತ್ಯ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದವರು ಅಂತ ಹೇಳಿ. ಅದು ಕೂಡ ನಾವು ಈಗಾಗಲೇ ಓದಿರೋ ಅಂಥವೇ. ಬಿಜಾಪುರ ಜಿಲ್ಲೆಯ ಗೋವಿನಕೊಪ್ಪದವರು, ಅದು ಗೊತ್ತಾಗೊತ್ತು. ಶಾಂತಾದೇವಿ ಮಾಳವಾಡ ಅವರೊಡನೆ ಮದುವೆ ನಿಶ್ಚಯವಾಯಿತು. ಮದುವೆ ಮಾಡಲು 15 ವರ್ಷ ತುಂಬಬೇಕಾಗಿತ್ತು. ಹೀಗಾಗಿ ಮದುವೆಯಾಗುವವರೆಗೂ ಇವರಲ್ಲಿ ಪತ್ರಗಳ ಓಡಾಟ ನಡೆದಿತ್ತು ಅಂತ ಒಂದು ಹಾಸ್ಯ ತಮಾಷೆ ಪ್ರಸಂಗ, ಅದನ್ನು ಎಲ್ಲೆಲ್ಲ ಓದಿದೆ ನಾನು. ಶಾಂತಾದೇವಿ ಮಾಳವಾಡ ಬಗ್ಗೆನೇ ವಿಕಿಪೀಡಿಯಾದಲ್ಲಿ ಒಂದು ಲೇಖನ ಇದೆ, ಅದನ್ನು ನೋಡೋಣ ಸುಮ್ಮನೆ ಅಂತ, ಪೂರ್ತಿ ಓದಲ್ಲ. ತಾಯಿ ಜಯವಂತಿ ದೇವಿ ಅವರಿಗೆ, ಶಾಂತಾದೇವಿಗೆ. ತಂದೆ ಕರ್ಜಗಿ ಮುರುಗೇಪ್ಪ ಶೆಟ್ಟರು, ತವರು ಮನೆ ಹೆಸರು ದಾನಮ್ಮ. 2 ವರ್ಷದವಳಿದ್ದಾಗ ತಂದೆಯನ್ನು ಹಾಗೂ 10 ವರ್ಷದವಳಿದ್ದಾಗ ತಾಯಿಯನ್ನು ಕಳೆದುಕೊಂಡಳು ಅಂತ ಹೇಳ್ತಾರೆ. ಸ ಸ ಮಾಳವಾಡ ಭಾಳ ದೊಡ್ಡ ಹೆಸರು. ಬುಕ್ ಬ್ರಹ್ಮದಲ್ಲೂ ಅದನ್ನೇ ಬರುತ್ತೆ. ಕುಮಟಾ ಧಾರವಾಡಗಳಲ್ಲಿ ವಿದ್ಯಾಭ್ಯಾಸ ಅಂತ ಮಾತ್ರ ಇದೆ. ಸಂಸ್ಕೃತಿ ಸಲ್ಲಾಪ, ಮೈಸೂರು ವಿಶ್ವವಿದ್ಯಾನಿಲಯದ ವಿಶ್ವಕೋಶದಲ್ಲೂ ಕೂಡ ಅವ್ರ ಬಗ್ಗೆ ಮಾಹಿತಿ ಇದೆ ಅಂತ ಹೇಳ್ತಾರೆ.
ಇಮೇಜಸ್ ಬೇಡ, ನಾನು ಈಗ ತಾನೇ ತೋರಿಸಿದ್ದೀನಿ, ಅದೇ ಬರುತ್ತೆ. ವೀಡಿಯೋಸ್ ಇದೆಯಾ ನೋಡೋಣ, ಅವ್ರ ಬಗ್ಗೆ ವೀಡಿಯೋ ಇದೆ. ಬುಕ್ ಬ್ರಹ್ಮ ವಾರದ ಲೇಖಕ ಸರಣಿಯಲ್ಲಿ ಸ ಸ ಮಾಳವಾಡ ಅಂತ ಒಂದು ಯೂಟ್ಯೂಬ್ ಇದೆ. ಮತ್ತು KG Kundangara ಸ ಸ ಮಾಳವಾಡ ಬೂಸ್ನೂರು ಮಠದ ಅಕ್ಷರ ಅಕಾಡೆಮಿದು ಅಲ್ಲಿ ಏನೂ ಇಲ್ಲ, ನಾನು ನೋಡಿದೆ. ಇದನ್ನು ಇಲ್ಲಿರೋದನ್ನೇ ಅಲ್ಲಿ ಹೇಳ್ತಾರೆ. ಎರಡು ಯೂಟ್ಯೂಬ್ ಬಗ್ಗೆ ಕೊಡ್ತಾ ಇದ್ದಾರೆ ಅಷ್ಟೇ. ಇಷ್ಟು ಮಾಹಿತಿಯನ್ನು ಸ ಸ ಮಾಳವಾಡ ಅವ್ರ ಬಗ್ಗೆ ಕೊಡ್ತಾರೆ. ಇದಕ್ಕಿಂತ ಹೆಚ್ಚಿನ ಮಾಹಿತಿ ನಮಗೆ ಬೇರೆ ಕಡೆಯೂ ಸಿಗೋದಿಲ್ಲ. ಆದರೆ ಅಕಾಡೆಮಿಯ ಭಾಷಣಗಳಲ್ಲೂ ಕೂಡ ನನಗೆ ಇದಕ್ಕಿಂತ ಹೆಚ್ಚಿನ ಮಾಹಿತಿ ಸಿಗಲಿಲ್ಲವಾಗಿ ನಾನು ಇಷ್ಟೇ ಸಾಕು ಅಂದ್ಕೊಂಡೆ. ಮತ್ತು ಅಲ್ಲೆಲ್ಲ ಧಾರವಾಡ ವಿಶ್ವವಿದ್ಯಾನಿಲಯದಲ್ಲಿ ಎಲ್ಲ ಪ್ರಾಧ್ಯಾಪಕರೆಲ್ಲ ಭಾಳ ವಿದ್ಯಾರ್ಥಿ ವತ್ಸಲರು. ಸ ಸ ಮಾಳವಾಡ ಆಗ್ಬೋದು, MS Sunkapura ಆಗ್ಬೋದು, RC Hiremath ಆಗ್ಬೋದು, ಯಾರೇ ಆಗಲಿ ತರಗತಿನಲ್ಲಿ ಯಾರೋ ಮೇಷ್ಟ್ರಿಲ್ಲ ಅಂತ ಗೊತ್ತಾದರೆ ಒಂದು ಮೊದಲನೇ ಕ್ಲಾಸು ಪೀರಿಯಡ್ ಅಂತೀವಲ್ಲ, ಅದು ಶುರುವಾಗುವಾಗ ಒಂದು ರೌಂಡ್ ಬರೋರು. ನಾನು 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 ಕೆಲಸ ಮಾಡ್ತಿದ್ದ ಕಾಲದಲ್ಲೂ ಇದು ಮುಖ್ಯಸ್ಥರು, ಪ್ರಾಂಶುಪಾಲರು ಯಾವ ರೂಮಲ್ಲಿ ಮೇಷ್ಟ್ರು ಇರಲ್ವೋ, ಗಲಾಟೆ ಮಾಡ್ತಿರ್ತಾರೆ ಗೊತ್ತಾಗೋಗುತ್ತಲ್ಲ, ಯಾರದ್ದು ಕ್ಲಾಸು ಅಂತ ಕೇಳೋರಂತೆ. MS Sunkapura ಅಂತ ಹೇಳಿದ್ರೆ ಒಳಗಡೆ ಹೋಗ್ಬಿಡೋರಂತೆ. ಯಾರ್ದು ಸುಂಕಾಪುರ ಕ್ಲಾಸು, ಸರಿ ಏನೋ ಪಾಠ ಅಂತ ಪಂಪ ಭಾರತ, ಹಾಂ ಸರಿ ಪಂಪ ಭಾರತ ಬಾಯಿಗೆ ಬರ್ತಿತ್ತು. ಕೈಲಿ ಏನೂ ಇಲ್ದಲೇ ಹಾಂ ತಗೊಳ್ಳಿ ತಗೊಳ್ಳಿ ಪುಸ್ತಕ ತಗೊಳ್ಳಿ, ಪಂಪ ಭಾರತ ನಾನು ಹೇಳ್ತೀನಿ ತಗೊಳ್ಳಿ, ಈ ಪೇಜ್ ತೆಗೀರಿ ಅಂತ ಅಂದ್ಕೊಂಡು ಹಾ ಪಂಪ ಹೋ ಪಂಪ ಅಂತ ಇವರೇ ಪಂಪನ ಪಾಠ ಮಾಡಿ ಮುಗಿಸ್ಬಿಡೋರಂತೆ ಒಂದು ಗಂಟೆ, ವಿದ್ಯಾರ್ಥಿಗಳು ದಂಡ ಆಗದೆ ಇರಲಿ ಅಂತ ಹೇಳಿ. ಇಂಥದ್ದೆಲ್ಲ ರೋಚಕ ಚರಿತ್ರೆಗಳಿವೆ ಕರ್ನಾಟಕ ವಿಶ್ವವಿದ್ಯಾಲಯ ವಿಶೇಷವಾಗಿ. ಬೇರೆ ವಿಶ್ವವಿದ್ಯಾಲಯಗಳು ಆ ಗೌರವ ಘನತೆಯನ್ನು ಉಳಿಸ್ಕೊಂಡಿವೆ ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ನಮಸ್ಕಾರ.